ಮಾಧ್ಯಮದ ಎಲ್ಲ ಸ್ನೇಹಿತರಿಗೂ ಕೂಡ ಈ ಒಂದು ಸಂಜೆಯ ಸುದ್ದಿಗೋಷ್ಠಿಗೆ ತಮ್ಮೆಲ್ಲರೂ ಕೂಡ ಸ್ವಾಗತವನ್ನ ಕೋರ್ತಾ, ಇವತ್ತು ಮಾನ್ಯ ಶಾಸಕರಾದಂಥ ಶಿವಣ್ಣವರು, ಶರತ್ ಬಚ್ಚೇಗೌಡರು, ರವಿಯವರು, ಬಿ ಡಿ ಸಿ ಸಿ ಬ್ಯಾಂಕ್ನ ಅಧ್ಯಕ್ಷರಾದಂತಹ ವಿಜಯನಗರ ಅವರೆಲ್ಲರೂ ಕೂಡ ಇದ್ದಾರೆ. ನೂತನ ನಿರ್ದೇಶಕರುಗಳು ಕೂಡ ಇಲ್ಲಿ ನಮ್ಮ ಜೊತೆ ಇದ್ದಾರೆ. ಇವತ್ತಿನ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಬೆಂಗಳೂರು ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕು ಬಹಳ ಇತಿಹಾಸ ಇರತಕ್ಕಂಥ ಒಂದು ಕೋಆಪರೇಟಿವ್ ಬ್ಯಾಂಕ್. ಇದು ಉತ್ತಮವಾದಂತ ಸ್ಥಿತಿನಲ್ಲಿ ಈ ಬ್ಯಾಂಕು ಆಡಳಿತವನ್ನ ನಡೆಸ್ಕೊಂಡು ಬಂದಿದೆ. ಇವತ್ತು ಏನು ಚುನಾವಣೆ ನಡೆದಿದೆ, ಈ ಚುನಾವಣೆಯಲ್ಲಿ ಸುಮಾರು ಹದಿನೆಂಟು ಕ್ಷೇತ್ರಗಳು, ಬೆಂಗಳೂರು ಉತ್ತರ ಜಿಲ್ಲೆ, ಬೆಂಗಳೂರು ದಕ್ಷಿಣ ಜಿಲ್ಲೆ ಮತ್ತು ಬೆಂಗಳೂರು ನಗರ ಜಿಲ್ಲೆ, ಇದು ಬಹುಶಃ ಸುಮಾರು ಮೂವತ್ತಾರು ವಿಧಾನಸಭಾ ಕ್ಷೇತ್ರಗಳನ್ನ ಹೊಂದಿರತಕ್ಕಂಥ ಒಂದು ಬ್ಯಾಂಕ್. ಸೊ ಇವತ್ತು ಈ ಚುನಾವಣೆಯಲ್ಲಿ ಮತ್ತೊಮ್ಮೆ ಈ ಆಡಳಿತ ಮಂಡಳಿಯನ್ನ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ರಾಮಲಿಂಗ ರೆಡ್ಡಿ ಅವರು, ಮಾನ್ಯ ಕೆ ಎಚ್ ಮುನಿಯಪ್ಪನವರು, ಕೃಷ್ಣ ಬೈರೇಗೌಡರು ಮತ್ತು ನಮ್ಮೆಲ್ಲ ಶಾಸಕರ ನೇತೃತ್ವದಲ್ಲಿ ಮಾನ್ಯ ಶಾಸಕರಾದಂತಹ ಶಿವಣ್ಣವರು, ಶರತ್ ಬಚ್ಚೇಗೌಡರು, ಬಾಲಕೃಷ್ಣರವರು, ಸಿ ಪಿ ಯೋಗೇಶ್ವರ್ ಅವರು, ಇಕ್ಬಾಲ್ ಹುಸೇನ್ ರವರು, ನೆಲಮಂಗಲ ಶ್ರೀನಿವಾಸ್ ರವರು, ದೊಡ್ಡಬಳ್ಳಾಪುರದ ವೆಂಕಟರಮಣಪ್ಪನವರು, ಎಲ್ಲರ ಆರ್ ಕೆ ರಮೇಶ್ ರವರು ಮತ್ತು ಬೆಂಗಳೂರಿನ ಎಲ್ಲ ಪ್ರಮುಖ ನಾಯಕರ ಸಹಕಾರದಿಂದ ಇವತ್ತು ನಾವು ಮತ್ತೊಮ್ಮೆ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಹದಿನೆಂಟು ಕ್ಷೇತ್ರಗಳಿಗೆ ಚುನಾವಣೆ ನಡೆಯಿತು. ಆ ಹದಿನೆಂಟು ಕ್ಷೇತ್ರಗಳಲ್ಲಿ ಹದಿನೈದು ಕ್ಷೇತ್ರಗಳು ನೇರವಾಗಿ ಕಾಂಗ್ರೆಸ್ನ ಬೆಂಬಲಿತ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ರಾಮನ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಇದ್ದಂತ ಒಟ್ಟು ರಾಮನಗರದಿಂದ ಎರಡು ಕ್ಷೇತ್ರಗಳಿತ್ತು. ಎರಡೂ ಕ್ಷೇತ್ರ.
ನಮ್ಮ ಸ್ಪರ್ಧಿಗಳಾದಂಥ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾದಂಥ ಎಂ ಜೆ ರಾಜ್ಕುಮಾರ್ ಅವರು ಇವತ್ತು ಸ್ಪರ್ಧೆ ಮಾಡಿದರು. ಬಿಜೆಪಿಯಿಂದ ಸೋಮಶೇಖರ್ ಅಂತ ಸ್ಪರ್ಧೆ ಮಾಡಿದರು. ಇವತ್ತು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ರಾಜ್ಕುಮಾರ್ ಅವರು ಹತ್ತು ಮತಗಳನ್ನ ತಗೊಂಡು, ಮತ್ತೆ ಪ್ರತಿಸ್ಪರ್ಧಿಯಾದಂಥ ಸೋಮಶೇಖರ್ ಅವರು ಮೂರು ಮತಗಳನ್ನ ತಗೊಂಡು ಇವತ್ತು ರಾಜ್ಕುಮಾರ್ ಅವರು ಜಯಶೀಲರಾಗಿದ್ದಾರೆ. ಎಲ್ಲ ಮತದಾನರ ಪ ಮತಬಾಂಧವರ ಪರವಾಗಿ ಮತ್ತೆ ನಮ್ಮ ವಿ ಎಸ್ ಎಸ್ ಎಸ್ನ ನಿರ್ದೇಶಕರು ಏನು ಇವತ್ತು ವೋಟಿಂಗ್ ಮಾಡಿದ್ರು, ಅವ್ರಿಗೆಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಮತ್ತೆ ಏನು ಕಾಂಗ್ರೆಸ್ ಪಾರ್ಟಿ ಅವ್ರಿಗೆ ಏನು ಆದೇಶ ಮಾಡಿತ್ತು, ಆ ಆದೇಶದ ಮೇರೆಗೆ ಎಲ್ಲರೂ ಇವತ್ತು ಬಂದು ವೋಟಿಂಗ್ ಮಾಡಿದ್ದಾರೆ. ನಮ್ಮ ಮಂತ್ರಿಗಳಾದಂಥ ಕೃಷ್ಣ ಬೈರೇಗೌಡರು ಮತ್ತೆ ಬೆಂಗಳೂರು ಉಸ್ತುವಾರಿ ಸಚಿವರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬ್ರ ನೇತೃತ್ವದಲ್ಲಿ ಈ ಎಲೆಕ್ಷನ್ನು ಮತ್ತೆ ನಮ್ಮ ಎಮ್ ಎಲ್ ಸಿ ರವಣ್ಣವರು ಏನು ನೇತೃತ್ವದಲ್ಲಿ ಇವತ್ತು ಎಲೆಕ್ಷನ್ ನಡೆದಿತ್ತು. ಚಾಚು ತಪ್ಪದೆ ನಮ್ಮ ಎಲ್ಲ ಹತ್ತು ಜನ ಕಾಂಗ್ರೆಸ್ ಬೆಂಬಲಿತ ನಿರ್ದೇಶಕರು ಇವತ್ತು ಬಂದು ರಾಜ್ಕುಮಾರ್ ಅವರಿಗೆ ವೋಟ್ ಮಾಡಿ ಜಯಶೀಲರಾಗಿ ಮಾಡಿದ್ದಾರೆ. ನಮ್ಮ ಸರ್ಕಾರ ಇವತ್ತು ಅಧಿಕಾರದಲ್ಲಿ ಇದ್ದು ನಮ್ಮ ಉಸ್ತುವಾರಿ ಸಚಿವರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತೆ ನಮ್ಮ ಬ್ಯಾಟರಾಯನಪುರ ಕ್ಷೇತ್ರದ ಮಂತ್ರಿಗಳಾದಂಥ ಕೃಷ್ಣ ಬೈರೇಗೌಡರು ಆದೇಶದ ಮೇರೆಗೆ ಇವತ್ತು ಎಲ್ಲ ಅಭ್ಯರ್ಥಿಗಳು ಇವತ್ತು ಒಮ್ಮತದಿಂದ ಬಂದು ಮತ ಚಲಾವಣೆ ಮಾಡಿದ್ದಾರೆ. ಇದು ಕಾಂಗ್ರೆಸ್ನ ಗೆಲುವು ಅಂತ ಹೇಳ ಹೇಳಿದ್ರೆ ತಪ್ಪಾಗ್ಲಾರ್ದು. ಈ ಗೆಲುವು ಕಾಂಗ್ರೆಸ್ಗೆ ಸಲ್ಲಬೇಕಾಗಿದ್ದು ಮತ್ತೆ ಕೃಷ್ಣ ಬೈರೇಗೌಡರ ಗೆಲುವು. ಅದರಿಂದಾಗಿ ಎಲ್ಲ ಮತ ಬಾಂಧವರಿಗೆ ನಾನು ಧನ್ಯವಾದಗಳು. ಹೌದು, ನಾವು ನಿರೀಕ್ಷೆ ಪಟ್ಟಿದ್ರೆ ನಮ್ದು ಹತ್ತು ಜನ ಏನು ಕಾಂಗ್ರೆಸ್ ಬೆಂಬಲಿತ ನಿರ್ದೇಶಕರಿದ್ರು, ಅವರೆಲ್ಲರೂ ಕೂಡ ಒಕ್ಕರಳಿನಿಂದ ಬಂದು ಇವತ್ತು ಏನ್ ಮಾತು ಕೊಟ್ಟಿದ್ರು ಡಿ ಕೆ ಶಿವಕುಮಾರ್ ಸಾಹೇಬ್ರ ಹತ್ರ ಆಗಿರ್ಬೋದು, ಕೃಷ್ಣ ಬೈರೇಗೌಡರ ಹತ್ರ ಆಗಿರ್ಬೋದು, ಏನ್ ಮಾತು ಕೊಟ್ಟಿದ್ರು ಅದೇ ರೀತಿಯಲ್ಲಿ ಬಂದು ಇವತ್ತು ಮತ ಚಲಾವಣೆ ಮಾಡಿದ್ದಾರೆ. ಯಾವುದೇ ಯಾವುದೇ ಒಂದು ಮತನೂ ಕೂಡ ಎಲ್ಲೂ ವ್ಯತ್ಯಾಸ ಆಗದೆ ಇವತ್ತು ನಮ್ಮ ಉತ್ತರ ತಾಲೂಕು ಏನಿತ್ತು ದಾಸನಪುರ ಮತ್ತೆ ಜಾಲ ಹೋಬಳಿ ಮತ್ತೆ ಬ್ಯಾಟ್ರಾಂಪುರ ಏನು ಹದಿಮೂರು ಸೊಸೈಟಿಗಳಿದ್ದು, ಹದಿಮೂರು ಸೊಸೈಟಿಯವರು ನಮಗೆ ಹತ್ತು ಸೊಸೈಟಿ ಬೆಂಬಲಿತ ಇದ್ದಿದ್ದು, ಹತ್ತು ಸೊಸೈಟಿನೂ ಕೂಡ ಯಾವುದೇ ಚಾಚು ತಪ್ಪದೆ ಬಂದು ಯಾವುದೇ ಬೇಡಿಕೆ ಇಲ್ದಿರ ಅವರು ಬಂದು ವೋಟ್ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತೆ ಅವರೆಲ್ಲರೂ ಕೂಡ ಒಕ್ಕಳಿನಿಂದ ಬಂದು ಇವತ್ತು ಮತದಾನ ಮಾಡಿ ಇವತ್ತು ಗೆಲುವಿಗೆ ಕಾರಣರಾಗಿದ್ದಾರೆ. ಅವ್ರಿಗೆ ನಾನು ಧನ್ಯವಾದಗಳು ಕೂಡ ಹೇಳ್ತೀನಿ.
ಸರ್, ನೀವು ಗೆಲುವಿಗೆ ಕಾರಣ ಎಲ್ಲ ಯಾರಿಗೆ ಹೇಳ್ತೀರಾ ಎಲ್ಲರಿಗೂ?
ಸರ್ Murthy, Dasanapura block.
ಕಾರಣ ಎಲ್ಲ ಸಹಕಾರಿ ಬಂಧುಗಳು ಹಾಗೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರು, ಇದಕ್ಕೆಲ್ಲ ಮುಖ್ಯವಾಗಿ ನಮ್ಮ ಮಂತ್ರಿಗಳಾದಂಥ ಕೃಷ್ಣ ಬೈರೇಗೌಡರು ಅವ್ರಿಗೆ ಈ ಒಂದು ಗೆಲುವು ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ.
ಸರ್, ಬ್ಲಾಕ್ ಅಧ್ಯಕ್ಷರು.
ಬ್ಲಾಕ್ ಅಧ್ಯಕ್ಷರು ಅವರು ನಮ್ಮ ಕೃಷ್ಣ ಬೈರೇಗೌಡರು, ಆಮೇಲೆ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲರಿಗೂ ಇದು ಧನ್ಯವಾದಗಳನ್ನ ನಾನು ತಿಳಿಸ್ತೀನಿ ಸರ್.
ಉಪಾಧ್ಯಕ್ಷ ಜೈ ಎಲ್ರೂ ಎಲ್ರೂ.
ಈ ಗೆಲುವು ನನ್ನ ಗೆಲುವಲ್ಲ,
ಮೂರ್ತಿ ಸರ್ ಮಾತಾಡಿ.
ಕೇಳಪ್ಪ, ಕೇಳೋ ಬನ್ನಿ.
ನಮ್ಮ ಕಾಂಗ್ರೆಸ್ ಪಕ್ಷದ ಗೆಲುವು, ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷದ ಗೆಲುವು, ನಮ್ಮ ಮಿನಿಸ್ಟರ್ ಗೆಲುವು.
ಸರ್, ಬಿ ಡಿ ಸಿ ಸಿ ಅಧ್ಯಕ್ಷರಾಗಿದ್ರೆ ಏನಾದರೂ ಬದಲಾವಣೆ?
ಎಲ್ಲ ಇದಾಗೆ ಸರ್, ಅವೆಲ್ಲ
ಅವನ ಮುಂದಕ್ಕೆ ಇನ್ನೇ ಒಳಕೆ ಹೋಗಿಲ್ಲ ಅವನು.
ಸರ್ ಹೇಳಿ,
ಹೇಳಿ ಸರ್.
ದಾಸನಪುರದ ಗೆಲುವು, ದಾಸನಪುರದ ಸದಸ್ಯರುಗಳು ಓಟ್ ಹಾಕಿದಾರ ಹೆಂಗೆ?
ನಮ್ಮ ದಾಸನ್ ನಮ್ಮ ದಾಸನ್ಪುರದಲ್ಲಿ ನಾಲ್ಕು ಜನ ಏನು ಕಾಂಗ್ರೆಸ್ ಬೆಂಬಲಿತ ನಿರ್ದೇಶಕರಿದ್ದರು, ಅವ್ರು ನಾಲ್ಕು ಜನ ಸಹ ನಮ್ಮ ಕೇಶವರಾಜಣ್ಣ ಮತ್ತು ಕೃಷ್ಣ ಬೈರೇಗೌಡರ ಆದೇಶದ ಮೇರೆಗೆ ರಾಜ್ಕುಮಾರ್ ಅವರಿಗೆ ಮತವನ್ನು ಚಲಾಯಿಸಿದ್ದಾರೆ. ಈ ಗೆಲುವು ನಮ್ಮ ಕಾಂಗ್ರೆಸ್ ಪಕ್ಷದ ಗೆಲುವು, ಕೃಷ್ಣ ಬೈರೇಗೌಡರ ಗೆಲುವು, ಡಿ ಕೆ ಶಿವಕುಮಾರ್ ಅವರ ಗೆಲುವು. ಎಲ್ಲ ಸಹಕಾರಗಳು ಎಮ್ ಎಲ್ ಸಿ ರವಿ ಅವರು ಇದ್ದಾರೆ, ಮತ್ತು ಕೃಷ್ಣ ಬೈರೇಗೌಡರು, ಮತ್ತು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಮತ್ತು ಕೇಶವರಾಜಣ್ಣನವರು, ಮತ್ತು ಜಾಲ ಹೋಬಳಿಯ ಎಲ್ಲ ಮುಖಂಡರು, ಸುಮಾರು ಹೆಸರು
ಕೇಶವರಾಜ್.
ಬ್ಲಾಕ್ ಅಧ್ಯಕ್ಷರು, ಮುಖಂಡರು,
ಬ್ಲಾಕ್ ಅಧ್ಯಕ್ಷರು, ನಮ್ಮ ದಾಸನಪುರದ ಎಲ್ಲ ಕಾಂಗ್ರೆಸ್ ಲೀಡರ್ಗಳು ಸಹ ಈ ಒಂದು ಗೆಲುವಿಗೆ ಶ್ರಮ ಪಟ್ಟಿದ್ದಾರೆ. ಅವರ ಶ್ರಮದಿಂದ ರಾಜ್ಕುಮಾರ್ ಅವರು ಹತ್ತು ಮೂರು ಮತಗಳ ಅಂತರದಿಂದ ಜಯಶೀಲರಾಗಿದ್ದಾರೆ.
ಸರ್, ಮೆಜಾರಿಟಿ ನೀವೇ ಬಂದಿದ್ದಾರೆ, ಯಾರು ಅಧ್ಯಕ್ಷರಾಗ್ಬೋದು ಅಂತ
ಅದು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ.
ಆಕಾಂಕ್ಷಿಗಳಿದ್ದಾರಾ?
ಇದೆಲ್ಲ ಯಾಕೆ ಸರ್ ಅದು?
ಅದಿಲ್ಲ, ಅದು ಹೈಕಮಾಂಡ್ ಮಾಡ್ತಾರೆ.
ಹೈಕಮಾಂಡ್ ತೀರ್ಮಾನ.